ವೀಕ್ಷಕರೇ ನಮಸ್ಕಾರ. ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ವಾರದ ಕಾವ್ಯಭಾನು ವೇದಿಕೆಗೆ ಸ್ವಾಗತ. ನಮ್ಮ ಕಲ್ಯಾಣ ಕರ್ನಾಟಕ ಹಾಗೂ ಉತ್ತರ ಕರ್ನಾಟಕ ಭಾಗದ ಕವ ಕವಯಿತ್ರಿಯವರು ಪ್ರತಿ ವಾರ ಈ ಕಾವ್ಯಭಾನು ಸರಣಿಕೆಯಲ್ಲಿ ತಮ್ಮದೇ ಆದ ಸ್ವರಚಿತ ಕವಿತೆ ವಾಚನ ಮಾಡುವ ಮೂಲಕ ಈ ಕಾರ್ಯಕ್ರಮನ ನಡೆಸಿಕೊಡ್ತಾ ಇದ್ದಾರೆ. ನಮ್ಮ ವಾಹಿನಿ ವೇದಿಕೆಯಲ್ಲಿ ಈ ದಿನ ಗದಗ ಜಿಲ್ಲೆಯ ವೆಂಕಟೇಶ್ ಚಾಗಿ ಎಂಬುವರು, ಅವರು ಸಾರಸ್ವತ ಲೋಕದಲ್ಲಿ ಆಗಲೇ ಚಿರಪರಿಚಿತರು. ಮಕ್ಕಳ ಸಾಹಿತ್ಯ ಸೇರಿದಂತೆ ಇನ್ನೂ ಒಟ್ಟ ಒಟ್ಟಾರೆ ನಾಲ್ಕು ಕವನ ಸಂಕಲನಗಳನ್ನು ಹೊರತಂದಿದ್ದಾರೆ. ಪಕ್ಕದ ಯಲಬುರ್ಗಾ ತಾಲೂಕಿನ ಕಲಕಬಂಡಿ ಗ್ರಾಮದಲ್ಲಿ ಕಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸದ್ಯ ಕಳೆದ ಎರಡು ವರ್ಷಗಳಿಂದ ಕೃಷಿಯಲ್ಲಿ ನೆಲೆಸಿದ್ದಾರೆ. ಅವರೊಂದಿಷ್ಟು ಈ ಕವಿತೆ ರಚನೆ ಮಾಡಲು ಹೇಗೆ ಪ್ರೇರಣೆ ಏನು, ಅವರ ಸಾಹಿತ್ಯ ರಚನೆ ಯಾವಾಗಿಂದ ಆರಂಭವಾಯಿತು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮ ಕಾವ್ಯಭಾನು ವೇದಿಕೆ ಸರಣಿಗೆ ತಮಗೆ ಸ್ವಾಗತ.
ತುಂಬ ಧನ್ಯವಾದಗಳು ಸರ್.
ಸರ್, ಈ ತಾವು ಈ ಕವಿತೆಗಳನ್ನು ರಚನೆ ಮಾಡ್ತಾ ಬಂದಿದ್ರಿ, ಇದಕ್ಕೆ ಪ್ರೇರಣೆ ಏನು, ಯಾವ ವಯಸ್ಸಿನಲ್ಲಿ ಈ ಗೀಳು ಆರಂಭ ಆಯಿತು ತಮಗೆ?
ಸರ್, ನಾನು ಕವಿತೆಗಳನ್ನು ರಚನೆ ಮಾಡ್ತಕ್ಕಂಥದ್ದು ನಾನು ಚಿಕ್ಕ ವಯಸ್ಸಿನಲ್ಲೇ ನಾನು ಕತೆ ಕ ಮತ್ತು ಕವನಗಳನ್ನು ಓದುವಂಥ ಒಂದು ಹವ್ಯಾಸ. ನಾನು ಸಣ್ಣ ವಯಸ್ಸಿನಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಂದೆಯವರು ಒಂದು ಸಣ್ಣ ಸಣ್ಣ ಕತೆಗಳ ಪುಸ್ತಕಗಳನ್ನು ತಂದು ಕೊಡ್ತಾಯಿದ್ರು.
ಹ್ಮ್ ಹ್ಮ್
ಆ ಕತೆ ಪುಸ್ತಕಗಳು ಬಹಳ ನನಗೆ ಏನು ಈ ಕತೆಗಳನ್ನು ಬರೆಯೋದು ಮತ್ತು ಕತೆಗಳನ್ನು ಓದೋದ್ರಲ್ಲಿ ಬಹಳ ಪ್ರೇರಣೆ ನೀಡಿದವು.
ಹ್ಮ್
ಹಾಗೆ ನಾನು ಈಗ ಪ್ರಜಾವಾಣಿಯಲ್ಲಿ ಬರ್ತಕ್ಕಂಥ ಮತ್ತು ಕೆಲವೊಂದು ದಿನಪತ್ರಿಕೆಗಳಲ್ಲಾಗಿರ್ಬೋದು, ವಾರಪತ್ರಿಕೆಗಳಲ್ಲಿ ಬರ್ತಕ್ಕಂಥ ಮಕ್ಕಳ ಕತೆಗಳಾಗಿರ್ಬೋದು, ಸಣ್ಣ ವಯಸ್ಸಿನಲ್ಲಿದ್ದಾಗ ಎಂಟನೇ ಕ್ಲಾಸು ಹತ್ತನೇ ಕ್ಲಾಸು ಇದ್ದಾಗೆಲ್ಲ ಮಕ್ಕಳ ಕತೆಗಳನ್ನು ಓದೋದಕ್ಕೆ ಪ್ರಾರಂಭ ಮಾಡಿದೆ.
ಹ್ಮ್
ಅವಾಗೆಲ್ಲ ಬಹಳ ನನಗೆ ಇಂಟ್ರೆಸ್ಟ್ ಬಂತು. ಆನಂತರ ಸ್ವಲ್ಪ ಇವು ಪಿ ಯು ಸಿ ಲೆವೆಲ್ ಬಂದಾಗೆಲ್ಲ ಈಗ ನಮ್ಮ ಕುವೆಂಪುರವ್ರ ಕತೆಗಳು, ಬೇಂದ್ರೆ ಅವ್ರ ಕತೆಗಳನ್ನು, ಆಮೇಲೆ ಪತ್ರಿಕೆಗಳಲ್ಲಿ ಬರ್ತಕ್ಕಂಥ ಸಣ್ಣ ಸಣ್ಣ ಕತೆಗಳನ್ನು ಓದಲು ಪ್ರಾರಂಭ ಮಾಡಿದಾಗ ನನಗೂ ನಾನು ಯಾಕೆ ಕತೆಗಳನ್ನು ಮತ್ತು ಕವನಗಳನ್ನು ಬರಿಬಾರ್ದು ಅಂತ ಅಂದಾಗ ನನಗೆ ಮೊದಲು ಪ್ರೇರಣೆ ಕೊಟ್ಟಿರ್ತಕ್ಕಂಥದ್ದು ಅಂದರೆ ಹನಿಗವನಗಳು.
ಹ್ಮ್ ಹ್ಮ್ ಹನಿಗವನಗಳು. ಹಾಂ ಹಾಂ ಹನಿಗವನಗಳ ಮುಖಾಂತರ ಆರಂಭವಾಯಿತು.
ಹನಿಗವನಗಳು ಹನಿಗ ಹನಿಗವನಗಳ ಮುಖಾಂತರ ನಾನು ಹನಿಗವನಗಳನ್ನ ಪ್ರಾರಂಭ ಮಾಡಿದೆ. ಆವಾಗಲಿದ್ದ ನನಗೆ ಒಂದು ಸಾರಿ ನಾನು ಎರಡು ಸಾವಿರ ಹದಿನೆಂಟರಲ್ಲಿ ಒಂದು ಕತೆಯನ್ನು ಬರೆದಾಗ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯಲ್ಲಿ ಪ್ರಕಟ ಆಯಿತು.
ಪ್ರಕಟ ಆಯ್ತು. ಹ್ಮ್
ಆವಾಗ ನನಗೆ ಆ ಪ್ರಕಟ ಆಗಿರ್ತಕ್ಕಂಥ ಕವಿತೆ ಕತೆ ಏನಿದೆ ಅದು ನನಗೆ ಬಹಳ ಪ್ರೇರಣೆ ಆಯಿತು ಅಂತಂದು ಹೇಳ್ಬೋದು.
ಹ್ಮ್ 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 ಹೌದು.
ಹ್ಞೂ
ಈ ಹಂಗಂದ್ರೆ ಸರ್, ಈಗ ತಾವು ಕತೆಗಳನ್ನು ಎಷ್ಟು ಬರ್ದೇ ಇದ್ರಿ?
ಸರ್, ಕತೆಗಳನ್ನು ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕತೆಗಳನ್ನು, ಈಗ ಪ್ರೌಢ ಕತೆಗಳನ್ನು ಅಷ್ಟು ಬರೆದಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಆ ಮಕ್ಕಳ ಕತೆಗಳನ್ನು ಸುಮಾರು ಒಂದು ಅರವತ್ತು ಮಕ್ಕಳ ಕತೆಗಳನ್ನು ಬರೆದಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅವು ಎಲ್ಲ ಕೆಲವೊಂದು ಬಹಳಷ್ಟು ಕೂಡ ನಮ್ಮ ದಿನಪತ್ರಿಕೆಗಳು, ವಾರಪತ್ರಿಕೆಗಳು ಪ್ರಕಟ ಆಗಿದೆ.
ದಿನಪತ್ರಿಕೆಗಳು ಪ್ರಕಟ ಆಗ್ಯಾವ. ಕೃತಿ ಮೂಲಕ ಏನಾದರೂ ಹೊರ ತಂದಿದ್ದೀರಿ ಸರ್?
ಕೃತಿ ಮೂಲಕ ಈ ಕತೆಗಳಂದ್ರೆ ಮಕ್ಕಳ ಕತೆಗಳನ್ನು ಕೃತಿ ಮೂಲಕ ಎರಡು ಕೃತಿಗಳು ಹೊರ ಬಂದಿದ್ದಾವೆ. ಅದರಲ್ಲಿ ಒಂದು ಕೃತಿ ಆಗಲೇ ಪುಸ್ತಕ ಆಗಿದೆ, ಇನ್ನೊಂದು ಕೃತಿ ಪ್ರಕಟಣೆ ಹಂತದಲ್ಲಿದೆ.
ಹ್ಮ್. ಹ್ಮ್ ಹ್ಮ್. ಏನಿದೆ ಸರ್ ಅದು ಕೃತಿ ಹೆಸರು?
ಸರ್, ಕೃತಿ ಹೆಸರು ಒಂದು ಮಕ್ಕಳ ಕತೆಗಳ ಕೃತಿ ಹೆಸರು ಕನ್ನಡ ಕಲಿಸಿದ ಮಕ್ಕಳು ಅಂತಂದು.
ಕನ್ನಡ ಕಲಿಸಿ. ಹಾಂ ಹಾಂ.
ಆ ಕನ್ನಡ ಕಲಿಸಿದ ಮಕ್ಕಳು ಕತೆ ಏನಿದೆ ಅದು ಒಂದು ಪತ್ರಿಕೆಯಲ್ಲಿ ಬಂದಿತ್ತು.
ಹ್ಮ್.
ಅದು ನನಗೆ ಬಹಳ ಇಷ್ಟ ಆಯಿತು. ಯಾಕಂತಂದರೆ ಕನ್ನಡ ಅಂತಕ್ಕಂಥದ್ದು ನಮ್ಮ ಮಕ್ಕ ರಾಜ್ಯದ ಮತ್ತು ಮಕ್ಕಳಿಗೆ ಅದು ಪರಿಚಿತ ಆಗಬೇಕು ಮತ್ತು ಕನ್ನಡ ಬೆಳವಣಿಗೆ ಆಗಬೇಕು ಅಂತಕ್ಕಂಥ ಒಂದು ವಿಷಯನ ಇಟ್ಕೊಂಡು ಕಥೆಯಲ್ಲಿ ಏನು ಬರುತ್ತೆ ಅಂದರೆ ಮಕ್ಕಳು ಬೇರೆ ರಾಜ್ಯದಿಂದ ಬಂದಂಥ ಬೇರೆ ಭಾಷೆಯನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ಕನ್ನಡವನ್ನು ಕಲಿಸ್ತಾರೆ ಕಲಿಸ್ತಾರೆ ಅದರಲ್ಲಿ ಕಥೆಯಲ್ಲಿ.
ಹೌದು. ಹ್ಮ್ ಹ್ಮ್. ಕಲಿಸ್ತಕ್ಕಂಥ ಹಾಂ ಹಾಂ ಹಾಂ. ಹ್ಮ್ ಹ್ಮ್.
ಅದಕ್ಕೆ ನಾನು ಅದೇ ಒಂದು ಥೀಮ್ ಇಟ್ಕೊಂಡು ಒಂದು ಟೈಟಲ್ ಇಟ್ಕೊಂಡ್ಬಿಟ್ಟು ಒಂದು ಪುಸ್ತಕವನ್ನು ರೆಡಿ ಮಾಡಿದೆ. ಅದರಲ್ಲಿ ಒಂದು ಮೂವತ್ತರಿಂದ ನಲವತ್ತು ಕತೆಗಳನ್ನು ಹಾಕಿದೆ, ಆಯ್ಕೆ ಮಾಡ್ಕೊಂಡು ಅದರಲ್ಲಿ ಪ್ರಕಟಣೆ ಮಾಡಿದ್ವಿ.
ಆಯ್ಕೆ ಮಾಡ್ಕೊಂಡು.
ಅದನ್ನು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಆನೆ ಪ್ರಕಾಶನ ಅಂತಕ್ಕಂಥವ್ರು ಅವರು ಪ್ರಕಟಣೆ ಮಾಡಿದರು.
ಹ್ಮ್ ಹ್ಮ್. ಹೌದು ಸರ್. ಅದಾದ ನಂತರ ಮತ್ತೆ ಬಂದಂಥ ಕೃತಿ ಅದು?
ಅದಾದ ನಂತರ ಇನ್ನೊಂದು ಬಾನಿಗೆ ಹಾರಿದ ಗಾಳಿಪಟ ಅಂತಂದು ಒಂದು ಕಥೆಯ ಪುಸ್ತಕ, ಅದು ಕೂಡ ಮಕ್ಕಳ ಕಥೆಯ ಪುಸ್ತಕ.
ಹ್ಮ್. ಹ್ಮ್ ಹ್ಮ್.
ಅದನ್ನು ಕೂಡ ಒಂದು ಈಗ ಪ್ರಕಟಣೆ ಹಂತದಲ್ಲಿ ಮೇದಲ್ಲಿ ಅದು ಪ್ರಕಟಣೆ ಆಗ ಆಗುತ್ತೆ.
ಹ್ಮ್.
ಅದರಲ್ಲೂ ಕೂಡ ಬಾನಿಗೆ ಹಾರಿದ ಗಾಳಿಪಟ ಅಂತಕ್ಕಂಥ ಒಂದು ಕಥೆ ಅದು.
ಹ್ಮ್.
ಆ ಕಥೆ ಒಂದು ಕರ್ಮವೀರ ಪತ್ರಿಕೆಯಲ್ಲಿ ಪ್ರಕಟಣೆ ಆಯಿತು.
ಹ್ಮ್ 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 ಹ್ಮ್.
ಅದು ಕೂಡ ಗಾಳಿಪಟವನ್ನು ಮಕ್ಕಳು ಯಾವ ರೀತಿ ತಯಾರು ಮಾಡಿ ಅದನ್ನು ಬೇ ಒಂದು ಪ್ರಯತ್ನ ಪಟ್ಟು ಗಾಳಿ ಆಕಾಶದಲ್ಲಿ ಹಾರಿದಾಗ ಆರಿಸಿದಾಗ ಮಕ್ಕಳಿಗೆ ಎಷ್ಟು ಖುಷಿ ಆಗುತ್ತೆ ಅಂತಕ್ಕಂಥದ್ದನ್ನು ಆ ಕಥೆಯಲ್ಲಿ ಬರುತ್ತೆ.
ಪ್ರಯತ್ನ ಹ್ಮ್ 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 ಹ್ಮ್. ಅದನ್ನ ಹಿಡಿದು ಹಿಡಿದು ಮಾಡಿದ್ರಿ ಸರ್.
ಹೌದು. ಆ ಕತೆ
ಅದಾದ ನಂತರ ಮತ್ತೆ ಮುಂದುವರಿದ ಈ ಈ ಕವಿತೆಗಳನ್ನು ರಚನೆ ಮಾಡ್ತಾರೆ.
ಈ ಕವಿತೆಗಳಲ್ಲಿ ನಾನು ಮಕ್ಕಳ ಕವಿತೆಗಳನ್ನು ಅಂತಂದು ನಾನೇ ಸ್ವತಃ ಪ್ರಕಟಣೆ ಮಾಡಿದೆ.
ಹ್ಮ್.
ಹಕ್ಕಿಯ ಅರಮನೆ ಅಂತಕ್ಕಂಥ ಒಂದು ಮಕ್ಕಳ ಕಥೆಗಳ ಮಕ್ಕಳ ಕವನಗಳನ್ನು ಆ ಮಕ್ ಆ ಕವ ಮಕ್ಕಳ ಒಂದು ಕವಿತೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಕಟಣೆ ಮಾಡಿದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಮಕ್ಕಳ ಹಕ್ಕಿಯ ಅರಮನೆ ಅಂತಂದು ಕವಿತೆಗಳು
ಹ್ಮ್ ಹ್ಮ್ ಹ್ಮ್. ಹಕ್ಕಿಯ ಅರಮನೆ ಅಂತಂದು. ಅದ್ರಾಗೆ ಇತ್ತೀಚೆಗೆ ಈಗ ಮಕ್ಕಳ ಸಾಹಿತ್ಯ ರಚನೆ ಮಾಡೋದು ಕಡಿಮೆ ಇದೆ.
ಕಡಿಮೆ ಕಡಿಮೆ ಕಡಿಮೆ.
ಹ್ಮ್ ಹ್ಮ್ ಹ್ಮ್.
ಆದರೆ ನಾನು ಶಿಕ್ಷಕ ಆಗಿರೋದ್ರಿಂದ ನಮಗೆ ಮಕ್ಕಳಿಗೆ ಒಂದು ಮಕ್ಕಳ ಕಥೆಗಳಾಗಿರ್ಬೋದು, ಕವನಗಳಾಗಿರ್ಬೋದು, ಇವುಗಳು ಸ್ವಲ್ಪ ಬಹಳ ಮಕ್ಕಳಿಗೆ ಉಪಯೋಗ ಆಗ್ತವೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್.
ಅದಕ್ಕೋಸ್ಕರ ನಾನೇ ಕೆಲವೊಂದಿಷ್ಟು ಸ್ವಂತ ರಚನೆ ಮಾಡೋ ಮಾಡೋದ್ರ ಮೂಲಕ ಅದೊಂದು ಹವ್ಯಾಸ ಮಾಡಿಕೊಂಡೆ.
ಹ್ಮ್ ಹ್ಮ್ ಹ್ಮ್.
ಅವನ್ನುಗಳ ಪತ್ರಿಕೆಯಲ್ಲಿ ಕಳಿಸಿದಾಗ ಅವರು ಕೂಡ ಭಾಳ ಇಷ್ಟಪಟ್ಟು ನಾನು ಪ್ರತಿಯೊಂದು ಕಳಿಸಿರ್ತಕ್ಕಂಥ ಪ್ರತಿಯೊಂದು ಕಥೆ ಆಗಿರ್ಬೋದು, ಕವನಗಳಾಗಿರ್ಬೋದು, ಅವುಗಳನ್ನು ಪ್ರಕಟಣೆ ಮಾಡೋಕ್ಕಾಗ್ತದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ನಂತರ ಅವನ್ನ ಪ್ರಕಟ ಆಗಿರ್ತಕ್ಕಂಥ ಎಲ್ಲ ಕವಿತೆಗಳನ್ನು, ಕಥೆಗಳನ್ನು ಸಂಗ್ರಹ ಮಾಡಿ ಅವುಗಳನ್ನೇ ಒಂದು ಪುಸ್ತಕನ ಮಾಡಿದೆ. ಹಕ್ಕಿಯ ಅರಮನೆ ಅಂತಕ್ಕಂಥ ಒಂದು ಕವನ ಸಂಕಲನವನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಹೊರ ಬಂದೆ ಸರ್.
ಹೌದಾ ಸರ್?
ಹೌದು
ಸರ್, ಈಗ ಈ ಮಕ್ಕಳ ಕವಿತೆ ಆಯಿತು, ಮತ್ತು ಬೇರೆ ಥರ ಈಗ ಪ್ರಕಾರಗಳು ಇರ್ತಾವ ಕವಿತೆ ರಚನೆಯಲ್ಲಿ?
ಹಾಂ ಸರ್. ಹೌದೌದು ಸರ್. ಪ್ರೌಢ ಕವಿತೆಗಳಲ್ಲಿ ಬದುಕಿನ ಬಣ್ಣಗಳು ಅಂತಕ್ಕಂಥ ಒಂದು ಪ್ರೌಢ ಕವಿತೆಗಳನ್ನು ಹೊರತಂದೆ.
ಹ್ಮ್.
ಈ ಪ್ರೌಢ ಈ ಕವಿತೆಗಳು ಸುಮಾರು ಎಷ್ಟು ಅದು ಕೂಡ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಕಟಣೆ ಆಯಿತು.
ಹ್ಮ್.
ಇವುಗಳು ಇವುಗಳಲ್ಲೂ ಕೂಡ ಕೆಲವೊಂದಿಷ್ಟು ಭಾಳಷ್ಟು ನಮ್ಮ ತುಷಾರ್ ಆಗಿರ್ಬೋದು, ತು ತರಂಗ ಆಗಿರ್ಬೋದು, ಆಮೇಲೆ ಕರ್ಮವೀರ ಆಗಿರ್ಬೋದು, ಸಂಯುಕ್ತ ಕರ್ನಾಟಕ ಆಗಿರ್ಬೋದು, ರಾಜ್ಯದ ಕೆಲವೊಂದು ಬಹಳಷ್ಟು ಪತ್ರಿಕೆಗಳಲ್ಲಿ ಕೂಡ ಅವು ಪ್ರಕಟಣೆ ಆಗಿರ್ತಕ್ಕಂಥ ಕವಿತೆಗಳೇ ಆಗಿದ್ದಾವೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದಾ ಸರ್? ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಅವುಗಳು ಕೂಡ ಕೆಲವೊಂದಿಷ್ಟು ಲೇಖಕ ಇವು ಏನು ಸ್ಪರ್ಧೆಗಳನ್ನು ಏನು ಏರ್ಪಡಿಸಿರ್ತಾರಲ್ಲ, ಅದರಲ್ಲೂ ಕೂಡ ಬಹುಮಾನ ಪಡೆದಂಥ ಕವಿತೆಗಳನ್ನೇ ನಾನು ಆಯ್ಕೆ ಮಾಡಿಬಿಟ್ಟು ಬದುಕಿನ ಬಣ್ಣಗಳು ಅಂತಕ್ಕಂಥ ಒಂದು ಪುಸ್ತಕವನ್ನು ಹೊರತಂದಿದ್ದೇನೆ.
ಹ್ಮ್ ಹ್ಮ್ ಹ್ಮ್. ಹೌದಲ್ಲ? ಹ್ಮ್ ಹ್ಮ್ ಹ್ಮ್. ಬರುತ್ತೆ ಇದೆ ಸರ್.
ಹೌದು.
ಈ ಮತ್ತ ಮುದ್ರಣ ಹಂತದಲ್ಲಿ ಇರತಕ್ಕಂಥದ್ದು ಯಾವ್ದಾದ್ರು ಕತೆ ಇದೆಯೋ, ಕವನ ಸಂಕಲನ ಇದೆಯೋ?
ಈಗ ಅದೇ ಸರ್, ಈಗ ಬಾ ಬಾನಿಯಾರಿದ ಗಾಳಿಪಟ ಅಂತಕ್ಕಂಥ ಒಂದು ಮಕ್ಕಳ ಕಥಾ ಸಂವಹನ ಸಂಕಲನ ಅದು ಮುದ್ರಣ ಹಂತದಲ್ಲಿದೆ.
ಅಂತ ಹ್ಮ್ ಹ್ಮ್.
ಅದು ಬಂದ ನಂತರ ಮತ್ತೆ ಮುಂದಿನ ಈ ಪ್ರೌಢ ಕಥೆಗಳನ್ನು ಸೇರಿಸಿಬಿಟ್ಟು ಒಂದಿಷ್ಟು ಒಂದು ಕಥಾ ಸಂಕಲನವನ್ನು ತರಬೇಕಂತ ಒಂದು ಯೋಜನೆ ಇದೆ. ಹ್ಞೂ
ಸರ್, ತಮ್ಮದು ಸ್ವಲ್ಪ ಕಿರು ಪರಿಚಯ ಮಾಡಿಕೊಡ್ರಿ. ತಮ್ಮ ಮೂಲ ಸ್ಥಳ ಯಾವುದು ಏನೋ ಬಗ್ಗೆ ಸ್ವಲ್ಪ ನಮ್ಮ ಸಾಹಿತ್ಯ ಆಸಕ್ತರಿಗೆ.
ಸರಿ ಸರ್. ನಮ್ಮದು ನಾನು ಹುಟ್ಟಿರ್ತಕ್ಕಂಥದ್ದು ಪಕ್ಕದಲ್ಲೇ ಗಜೇಂದ್ರಗಡ ಸರ್.
ಹೌದ್ರಿ? ಹ್ಮ್ ಹ್ಮ್ ಹ್ಮ್.
ಗಜೇಂದ್ರಗಡದವರು ನಾವು. ಅಲ್ಲಿ ನಮ್ಮ ತಂದೆಯವರು ಕೂಡ ಅಲ್ಲೇ ವರ್ಕ್ ಕೆಲಸ ಮಾಡ್ತಾಯಿದ್ರು. ನಮ್ಮ ತಂದೆಯವರು ಮೋ ನೇಕಾರಿಕೆಯನ್ನು ಮಾಡ್ಕೊತ ಅಲ್ಲೇ ಮಾಡ್ತಾಯಿದ್ರು.
ಹ್ಮ್. ಹ್ಮ್.
ಆ ನಂತರ ಅವರು ಸುಮಾ ನಾ ಎರಡು ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಅವ್ರಿಗೆ ಕೆಲ ಇದು ಏನು ಶಿಕ್ಷಕ ವೃತ್ತಿ ಸಿಕ್ತು, ಶಿಕ್ಷಕರಾದರು.
ಹೌದ್ರಿ? ಹ್ಮ್ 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 ಹ್ಮ್.
ಶಿಕ್ಷಕರಾದ ನಂತರ ಅವರು ಹಾವೇರಿ ಅಂತಕ್ಕಂಥ ಒಂದು ಜಿಲ್ಲೆ ಒಳಗೆ ಒಂದು ಹಳ್ಳಿ ಒಳಗೆ ಅವರು ಸೇರಿಕೊಂಡ್ರು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಸುಮಾರು ಹನ್ನೊಂದು ವರ್ಷಗಳ ಕಾಲ ನೌಕರಿಯನ್ನು ಮಾಡಿದ್ರು, ಅಲ್ಲಿ ಸೇವೆಯನ್ನು ಸಲ್ಲಿಸಿದರು.
ಸೇವೆ ಸಲ್ಲಿಸಿರಿ. ಹ್ಮ್.
ಆ ನಂತರ ನಾನು ಅಲ್ಲಿ ಕೂಡ ಒಂದರಿಂದ ಪಿ ಯು ಸಿ ಪ್ರಥಮ ಅಲ್ಲಿ ಫಸ್ಟ್ ಅಲ್ಲಿವರೆಗೂ ಕೂಡ ನಾನು ಅಲ್ಲಿ ವಿದ್ಯಾಭ್ಯಾಸ ಅಲ್ಲೇ ಮಾಡಿದೆ.
ಹೌದಲ್ರಿ, ವಿದ್ಯಾಭ್ಯಾಸ ಅಲ್ಲೇ ಆಯ್ತು. ಹ್ಮ್ ಹ್ಮ್ ಹ್ಮ್.
ಆ ನಂತರ ನೆಕ್ಸ್ಟ್ ನಮ್ಮ ಗದಗಲ್ಲಿ, ನಮ್ಮ ಸ್ವಂತ ಊರು ಗದಗ, ಆಗ ನಮ್ಮ ಅಜ್ಜನ ಊರು ಅವರೆಲ್ಲ ಮನೆ ಇರ್ತಕ್ಕಂಥದ್ದೆಲ್ಲ ಗದಗಲ್ಲೇ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಗದಗಲ್ಲೇ ಟ್ರಾನ್ಸ್ಫರ್ ಆಗಿ ಬಂದ ನಂತರ P U C second year P U ಸಿನ ನಾನು ಗದಗಲ್ಲಿ ಮಾಡಿದೆ.
ಹ್ಮ್.
ಆ ನಂತರ ಸೆಕೆಂಡ್ ಪಿ ಯು ಸಿ ಆದ ನಂತರ next D Ed D Ed ಸೇರ್ಕೋಬೇಕಾಯಿತು.
ಹೌದು.
ನಮ್ಮ ಫ ತಂದೆಯವರು ಕೂಡ ಶಿಕ್ಷಕರಾಗಿರೋದ್ರಿಂದ ನಾನು ಕೂಡ ಶಿಕ್ಷಕ ಆಗಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್.
ಡಿ ಎಡನ್ನು ಬೆಂಗಳೂರಲ್ಲಿ ಡಿ ಎಡನ್ನು ಮುಗಿಸಿದೆ.
ಅಲ್ಲಿ ಮುಗಿಸಿದ್ರಿ. ಹಾಂ ಹಾಂ ಹಾಂ.
ನಂತರ ಬಂದ ನಂತರ ಇನ್ನು ನನಗೆ ನಂದು ಆ್ಯಕ್ಚುಲಿ ಇರ್ತಕ್ಕಂಥ B S C sci B science ಅಂದರೆ ನನಗೆ ಭಾಳ ಇಷ್ಟ. ಅದಕ್ಕೆ ನಾನು ಬಿ ಎಸ್ ಸಿ ಸೈನ್ಸನ್ನು ಮಾಡಿದೆ.
ಹ್ಮ್ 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 ಹ್ಮ್.
ಒಂದು ಎರಡು ವರ್ಷಗಳ ಕಾಲ ಬಿ ಎಸ್ ಸಿ ಸೈನ್ಸ್ ಮಾಡಿದೆ.
ಹೌದ್ರಿ? ಹ್ಮ್.
ಅಷ್ಟೊತ್ತಿಗೆ ಎರಡು ಸಾವಿರದ ಎಂಟರಲ್ಲಿ ನನಗೆ ಟೀಚರ್ಸ್ ಕನ್ಫರ್ಮ್ ಆಯಿತು.
ಹ್ಮ್ ಹ್ಮ್ ಹ್ಮ್.
ಟೀಚರ್ಸ್ ಕನ್ಫರ್ಮ್ ಆದ ನಂತರ ಡಿ ಇದು ಎಕ್ಸಾಮನ್ನು ಬರೆದ ಮೇಲೆ, ಸಿ ಇ ಟಿ ಬರೆದ ಮೇಲೆ ಲಿಂಗಸೂರಲ್ಲಿ ಲಿಂಗಸೂರಲ್ಲಿ ಫಸ್ಟ್ ನನಗೆ ಅಪಾಯಿಂಟ್ಮೆಂಟ್ ಆಯಿತು.
ಲಿಂಗಸೂರು ಫಸ್ಟ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಹದಿನಾರು ವರ್ಷಗಳ ಒಂದು ಶಿಕ್ಷಕ ವೃತ್ತಿ ಹಾಗೆ ನಡೀತಾ ಬಂದಿದೆ.
ಹೌದಲ್ಲ ಸರ್?
<laughs> ಹಾಂ ಹಾಂ
<chuckles> ಒಳ್ಳೇದು ಸರ್. ಈಗ ಹೆಚ್ಚಾನೆಚ್ಚು ಈ ಯಾಕೆ ಖುಷಿ ಕೊಡ್ತಾ ಇದೆ ಮಕ್ಕಳ ಸಾಹಿತ್ಯ, ಯಾಕಂದ್ರೆ ತಾವು ಪ್ರೇರಣೆ ಹೇಳಿದ್ರಿ, ತಂದೆಯವರು ತಂದು ಕೊಡ್ತಿದ್ದಂಥ ಪುಸ್ತಕಗಳು ಅವರಿಂದ ನಂಗೆ ಈ ಪ್ರೇರಣೆ ಆಯ್ತು ಅಂತಂದು.
ಹೌದು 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 ಹೌದು
ಇನ್ನೂ ಹೆಚ್ಚೆಚ್ಚು ಸಾಹಿತ್ಯ, ಮಕ್ಕಳ ಸಾಹಿತ್ಯ ಹೊರಬರಲಿ.
ಹೌದು.
ಈ ಕೆಲವು ಅದ್ರ ನಡುವೆ ಪ್ರೌಢ ಕವಿತೆಗಳನ್ನು ಬರೆದಿರಿ.
Yes sir.
ಅದ್ರೊಳಗ ಎಂಥವು ಸಮಾಜಮುಖಿ ಇರ್ತಕ್ಕಂಥವು ಮತ್ತು ಈ ಪ್ರೇಮ ಕವಿತೆಗಳು ಅಂತ ಯಾವ ಥರಗಳು ಇದಾವೆ?
ಸರ್, ಆ ಥರನೇ ನಾನು ಆಲ್ಮೋಸ್ಟ್ ಏನು ಅಂದರೆ ಎಲ್ಲ ಒಂದು ಕ್ಷೇತ್ರದಲ್ಲೇ ಒಂದು ಈಗ ಬಂಡಾಯ ಆಗಿರ್ಬೋದು, ಸು ಸೃಜನಾತ್ಮಕ ಆಗಿರ್ಬೋದು, ಆಮೇಲೆ ಪ್ರೇಮ ಆಗಿರ್ಬೋದು, ಇವೆಲ್ಲವನ್ನು ಮತ್ತು ಒಳ ಇರ್ತಕ್ಕಂಥ ಅಳಲನ್ನು ಅದನ್ನು ಹೇಗೆ ಕವಿ ವ್ಯಕ್ತಪಡಿಸ್ತಾನೆ ಅಂತಕ್ಕಂಥದ್ದು, ಅದನ್ನ ಎಲ್ಲ ರೀತಿ ಕವಿತೆಗಳನ್ನು ಬರೆದಿದ್ದೀನಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾನು ಜಾಸ್ತಿ ಬಂದಿರೋ ಬರೆದಿರ್ತಕ್ಕಂಥ ಸಮಾಜದಲ್ಲಿ ಪರಿಸರದ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳಾಗಿರ್ಬೋದು, ಮತ್ತು ಬಡವರು ಮತ್ತು ದಲಿತರ ಮೇಲೆ ಆಗಿರ್ಬೋದು, ಅಥವಾ ನಮ್ಮ ಏನು ಮಧ್ಯಮ ವರ್ಗದಲ್ಲಿ ಆಗಿರ್ ಮೇಲೆ ಆಗ್ತಕ್ಕಂಥ ಒಂದು ದೌರ್ಜನ್ಯಗಳಾಗಿರ್ಬೋದು, ಅವುಗಳ ಬಗ್ಗೆ ಜಾಸ್ತಿ ಒಂದು ಕವಿತೆಗಳನ್ನು ಬರಿತೀನಿ.
ಹ್ಮ್ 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 ಹ್ಮ್. ಹ್ಮ್ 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 ಕವಿತೆಗಳನ್ನು. ಹ್ಮ್ ಹ್ಮ್. ಸರ್, ಈಗ ತಾವು ವಾಚಿಸಲು ಇಚ್ಛಿಸಿರುವ ಕವಿತೆ ಯಾವುದು? ಮಕ್ಕಳ ಸಾಹಿತ್ಯವೋ ಅಥವಾ ಬೇರೆ ಸಾಹಿತ್ಯ?
ಸರ್, ನಾನು ಅದೇ ಪ್ರೌಢ ಸಾಹಿತ್ಯದಲ್ಲಿ ಬಂದಿರತಕ್ಕಂಥ ಪತ್ರಿಕೆಯಲ್ಲಿ ಪ್ರಕಟಣೆ ಆಗಿರ್ತಕ್ಕಂಥ ಒಂದು ಕವಿತೆಯನ್ನು ನಾನು ವಾಚನ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಏನು ಸರ್ ಕವಿತೆ ಶೀರ್ಷಿಕೆ ಅದು?
ಸರ್ ಸರ್ ಕವಿತೆಯ ಶೀರ್ಷಿಕೆ ಸತ್ಯ ಮತ್ತು ಸುಳ್ಳು ಅಂತಕ್ಕಂಥದ್ದು.
ಸತ್ಯ ಮತ್ತು ಅದ್ರದ್ದು ಒಂದು ಸ್ವಲ್ಪ ಸಾರಾಂಶ ಹೇಳ್ತೀರಿ?
ಸತ್ಯ ಮತ್ತು ಸುಳ್ಳು ಅಂತಕ್ಕಂಥದ್ದು. ಇಲ್ಲಿ
ಅದೇ ಹೇಗೆ ಹುಟ್ಟಲು ಹೇಗೆ ಪ್ರೇರಣೆ ಆಯ್ತು ಅದು?
ಇದು ಸರ್ ಸತ್ಯ ಮತ್ತು ಸುಳ್ಳು ಅಂತಕ್ಕಂಥ ಒಂದು ಕವಿತೆ ನನಗೆ ಏನಪ್ಪ ಅಂತಂದರೆ, ನಮ್ಮ ಜೀವ ಸಮಾಜದಲ್ಲಿ ಸತ್ಯನೂ ಇದೆ, ಸುಳ್ಳುನೂ ಇದೆ.
ಹ್ಮ್
ಸತ್ಯವನ್ನು ಬಳಸಿನೂ ಕೂಡ ಜ ಜನ ಜೀವನ ಮಾಡ್ತಾ ಇದ್ದಾರೆ, ಸುಳ್ಳನ್ನು ಬಳಸಿ ಸುಳ್ಳನ್ನು ಹೇಳ್ಕೊಂಡೇ ಜನ ಕೆಲವು ಜನ ಜೀವನ ಮಾಡ್ತಾ ಇದ್ದಾರೆ.
ಹ್ಮ್
ಆದರೆ ಕೊನೆಗೆ ಸತ್ಯ ಸತ್ಯ ಆಗಿ ಉಳಿಯುತ್ತೆ, ಸುಳ್ಳು ಯಾವಾಗಲೂ ನಾಶ ಆಗುತ್ತೆ.
ನಾಶ ಆಗ್ತದೆ.
ಅದಕ್ಕೊಂದು ಇಟ್ಕೊಂಡ್ಬಿಟ್ಟು ಆ ಒಂದು ತಿರುಳನ್ನು ಇಟ್ಕೊಂಡು ಒಂದು ಕವಿತೆಯನ್ನು ಬರೆದೆ. ಈ ಬಹಳ ನನಗೆ ಪ್ರೇರಣೆ ಕೊಟ್ಟಿರ್ತಕ್ಕಂಥದ್ದು ಅಂತಂದರೆ, ನನಗೆ ಬಹಳ ಇಷ್ಟ ಆಗಿರ್ತಕ್ಕಂಥದ್ದು ಅಂದರೆ ಈ ಸತ್ಯ ಸುಳ್ಳು ಅಂತಕ್ಕಂಥ ಒಂದು ಕವಿತೆ. ಈ ಸಂದರ್ಭದಲ್ಲಿ ನಾನು ಆ ಕವಿತೆಯನ್ನು ವಾಚನ ಮಾಡೋಕ್ಕೆ ಇಷ್ಟಪಡ್ತೀನಿ.
ಸರಿ ಸರ್, ವಾಚನ ಮಾಡಿ ಸರ್.
ನನ್ನ ಕವಿತೆಯ ಶೀರ್ಷಿಕೆ ಸತ್ಯ ಸುಳ್ಳು. ಈ ಕವಿತೆಯನ್ನು ನನ್ನ ಬದುಕಿನ ಬಣ್ಣಗಳು ಅಂತಕ್ಕಂಥ ಒಂದು ಕವನ ಸಂಕಲನದಿಂದ ಆಯ್ದುಕೊಂಡಿದ್ದೇನೆ. ಸುಳ್ಳೊಂದು ಹರಡಿದೆ ಜಗವೆಲ್ಲ, ಹಲವು ಸತ್ಯಗಳ ಮರೆಮಾಚಿ ಮತ್ತೆ ಮತ್ತೆ ಮೆರೆಯುತ್ತಿದೆ ಕೆಲವು ಮನಸ್ಸುಗಳ ಮುಚ್ಚಿಸಿ. ಅವರು ನಂಬಿದ ಸುಳ್ಳು ಅವರಿಗೇ ಇಷ್ಟ, ಇವರು ನಂಬಿದ ಸುಳ್ಳು ಇವರಿಗೇ ಇಷ್ಟ. ಸುಳ್ಳನ್ನೇ ಸತ್ಯವೆನ್ನುತ್ತ ನಡೆಯುತ್ತಿದೆ ಕದನ, ಸತ್ಯವನ್ನು ಅರಿಯದೆ ಸತ್ಯವನ್ನು ಹುಡುಕದೆ. ಬಡವರ ಬಡತನದ ಸುಳ್ಳು, ಸಿರಿವಂತರ ಸಿರಿವಂತಿಕೆಯ ಸುಳ್ಳು, ಕಾಣುವ ಕಣ್ಣಿಗೆ ಸತ್ಯವ ತೋರಿಸದ ಸುಳ್ಳು, ಸುಳ್ಳನ್ನೇ ಬಿತ್ತಿ ಬೆಳೆದು ಉಣಿಸಿದವರ ಸುಳ್ಳು, ಮರೆಯಾಗಿಸಿದೆ ಸತ್ಯವನ್ನು ದೃಷ್ಟಿಹೀನ ಕಣ್ಣುಗಳಿಗೆ. ಹಲವರು ಕಂಡ ಸತ್ಯವು ಗುನುಗಿದೆ ಸುಳ್ಳು ಗುಡುಗಿದಾಗ, ತಲೆಗಳೆಲ್ಲ ತಗ್ಗಿ ನಡೆದಿವೆ ಸುಳ್ಳನ್ನೇ ನೋಡುತ್ತಲೇ. ನೋಡದೆ ಪ್ರಖರವಾದ ಸತ್ಯದ ಸೂರ್ಯ ರಶ್ಮಿಗಳನ್ನು. ಹಲವು ಸುಳ್ಳುಗಳು ಸತ್ತರೂ ಸತ್ಯದ ಚಾಟಿಗೆ ಮತ್ತೆ ಮತ್ತೆ ಮೊಳೆಯುತ್ತಿವೆ. ಸತ್ಯವನ್ನು ತಮ್ಮ ಸ್ವಂತ ಮಾಡಿಕೊಂಡು ಸುಳ್ಳಿಗಾಗಿ ಅದೆಷ್ಟೋ ಬಲಿಗಳು, ಜೊತೆಗೆ ಸುಂದರ ಬದುಕು ಕೂಡ, ಸುಂದರ ಬದುಕು ಕೂಡ. ಧನ್ಯವಾದಗಳು.
ಉತ್ತಮ ಸರ್, ಚೆನ್ನಾಗಿದೆ ಕವಿತೆ. ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ನಮ್ಮ ವಾಹಿನಿಗೆ ಬಂದು ಕವಿತೆ ವಾಚನ ಮಾಡಿದ್ದಕ್ಕೆ ನಮ್ಮ ವಾಹಿನಿಯ ವೇದಿಕೆ ವತಿಯಿಂದ ಪುಸ್ತಕ ಕೊಡುಗೆ.
ಧನ್ಯವಾದಗಳು.
ವೀಕ್ಷಕರೇ, ಮುಂದಿನ ವಾರದ ಕಾವ್ಯಭಾನು ಸರಣಿಕೆಯಲ್ಲಿ ಮತ್ತೊಬ್ಬ ಕವಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.